ಮಹಾಶಿವರಾತ್ರಿಯ ನಿಮಿತ್ತ ಶ್ರೀ ಕ್ಷೇತ್ರ dharmasthala ದತ್ತ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಸಾಗಿ ಬರ್ತಾ ಇದ್ದಾರೆ. ನಾವೀಗ charmadi ಯಲ್ಲಿದ್ದೇವೆ. charmadi ಯ ಒಂದು ಪ್ಲೇಸ್ನಲ್ಲಿ ಬಹಳ ವರ್ಷಗಳಿಂದ ಶ್ರೀ ಕ್ಷೇತ್ರ dharmasthala ಕ್ಕೆ ಆಗಮಿಸಿರುವಂಥ ಪಾದಯಾತ್ರೆಗೆ ಅನ್ನದಾಸೋಹವನ್ನು ಬಸವರಾಜ್ ಆರ್ ಅವರು ಅಂಚೆಪಾಳ್ಯ ಬೆಂಗಳೂರು ಇವರು ಮಾಡ್ತಾ ಇರುವಂಥದ್ದು. ಈ ಅನ್ನದಾಸೋಹಕ್ಕೆ ಈಗಾಗಲೇ ಬಹಳಷ್ಟು ಜನ ಭಕ್ತರು ಬಂದು ಇಲ್ಲಿ ಆಹಾರವನ್ನು ಸೇವಿಸಿ ಇಲ್ಲಿಂದ ಒಂದು dharmasthala ಕ್ಕೆ ಪಾದಯಾತ್ರೆಯ ಮೂಲಕ ಸಾಗಲಿಕ್ಕಿದ್ದಾರೆ. ಬಹಳ ವಿಶೇಷವಾಗಿ ಇಲ್ಲಿ ಬಹಳಷ್ಟು ವರ್ಷಗಳಿಂದ ಈ ನಿರಂತರವಾದಂಥ ಅನ್ನದಾಸೋಹವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಈಗ ನಮ್ಮ ಜೊತೆಗೆ ಬಸವರಾಜ್ ಅವರು ಇದ್ದಾರೆ, ಅವ್ರ ಹತ್ರ ಕೇಳೋಣ ಏನೆಲ್ಲ ಇದೆ ಸರ್ ಮತ್ತು ಈ ಬಾರಿಯ ಅನ್ನದಾಸೋಹದ ವಿಶೇಷತೆ ಏನು ಅಂತ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಹಾಂ, ಏನು ಹೇಳ್ತೀರಿ?
ಈ ಸಲ ಒಂದು 15,000 ಜನಕ್ಕೆ ಮಾಡಿಸ್ತಾ ಇದ್ದೀವಿ ಸರ್. ಇಲ್ಲಿವರೆಗೂ 8,000 ಜನ ಮಾಡಿದ್ದಾರೆ.
ಹಾಂ
ಅನ್ನ ಸಾಂಬಾರು ಮತ್ತು ಮೊಸರನ್ನ, ಚಿತ್ರಾನ್ನ ಮತ್ತು ಇವತ್ತು ಮುದ್ದೆ ಮಾಡ್ತಾಯಿದ್ದೀವಿ. ಇವತ್ತು ಒಂದು 3 ದಿನ ಆಯ್ತು ಇವತ್ತು ಸ್ಟಾರ್ಟ್ ಮಾಡಿ.
ಹಾಂ
22ನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ವಿ.
22, 23,
22, 23, 23, 24 ನಾಳೆವರೆಗೂ ಇರುತ್ತೆ, 25ವರೆಗೂ ಇರುತ್ತೆ.
25 ಅಂದರೆ ಮಹಾಶಿವರಾತ್ರಿ ಮುಂಚಿನ ದಿವಸ ತನಕ
ಹೌದು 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 ಹೌದು. ಆಮೇಲೆ ಯಾರು ಉಪವಾಸ ತಿನ್ನಲ್ಲ.
ತಿನ್ನೋದು.
ಹೌದು.
ಓಕೆ, ಎಷ್ಟು ಜನ ಬಾಣಸಿಗರು?
ಒಂದು 18ರಿಂದ 20 ಜನ ಇದ್ದಾರೆ ಟೋಟಲ್. ನಮ್ಮ ಹುಡುಗರೆಲ್ಲ ಸೇರಿ 33, ಒಂದು 30 ಜನ, 30-35 ಜನ ಇದ್ದಾರೆ.
ಟೋಟಲ್ ಹುಡುಗರು 35 ಜನ ಹುಡುಗರು ಇದ್ದಾರೆ.
ಹೌದು.
ಒಮ್ಮೆ ತೋರಿಸಿ ಸರ್ ನಿಮ್ಮ ತಂಡವನ್ನು. ಸರ್ ಬನ್ನಿ ಬನ್ನಿ, ಇಲ್ಲಿ ಬನ್ನಿ. ಹಾಂ, ನೀವು ಸುಮ್ಮನೆ ಹೇಳ್ತಾ ಹೋಗಿ, ಅವರು ಇದು ಮಾಡ್ತಾರೆ. ಮುಂಚೆ ಆಕ್ಸಿಡೆಂಟ್ ಆಗಿದೆ.
ಓಕೆ,
ಕಾಲು ಆಕ್ಸಿಡೆಂಟ್ ಆಗಿತ್ತು ಮೊನ್ನೆ, ಒಂದು ತಿಂಗಳು ರೆಸ್ಟಲ್ಲಿದ್ದೆ.
ಯಾವ ಮೊನ್ನೆ? ಹೌದಾ?
ಎಸ್, ಹೇಳಿ ಸರ್.
ನಮ್ಮ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ಒಂದು ನಮ್ಮ ಸಣ್ಣ ಒಂದು ಇದರಿಂದ ನಾವು ಒಂದು ಇವತ್ತಿಗೆ 7 ವರ್ಷ ಆಯಿತು ಈ ಸಲ ಸೇರಿ ಸ್ಟಾರ್ಟ್ ಮಾಡಿ.
ಹಾಂ, ಓಕೆ.
ಒಂದು ಮಂಜುನಾಥ ಸ್ವಾಮಿ ಮತ್ತು ನಮ್ಮ ಧನಿಯರು ವೀರೇಂದ್ರ ಹೆಗ್ಗಡೆ ಅವರ ಒಂದು ಆಶೀರ್ವಾದದಿಂದ ನಾವು ಏನೋ ಒಂದು ಇಲ್ಲಿ ಕಷ್ಟದಿಂದ ಬರೋರು ನಡ್ಕೊಂಬರೋರಿಗೆ ಭಾಳ ದಂದಿರೋರಿಗೆ ಏನೋ ಒಂದು ಮಾಡೋಣ ಅಂತೇಳಿ ಇದು 7ನೇ ವರ್ಷ ಆಯಿತು.
ಹ್ಞೂ ಹ್ಞೂ ಹ್ಞೂ
ಇದು ಮಜ್ಜಿಗೆ ಇದೆಲ್ಲ ಇದೆ.
ಓಕೆ ಓಕೆ. ಈಗ ಏನೆಲ್ಲ ಮಾಡಿಸ್ತಿದ್ರಿ ಇವತ್ತು?
ಇವತ್ತು ಮುದ್ದೆ ಇದೆ, ಅನ್ನ ಸಾಂಬಾರಿದೆ, ಬೆಳಗ್ಗೆ ನಾಷ್ಟ ಚಿತ್ರಾನ್ನ ಇದೆ, ಚಿತ್ರಾನ್ನ ಇತ್ತು.
ಹಾಂ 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 ಹಾಂ
ಮತ್ತು ಇವತ್ತು ಈಗ ಮುದ್ದೆ ರೆಡಿ ಮಾಡಿದ್ದಾರೆ. ಈಗ ಅನ್ನ ಸಾಂಬಾರು ಮುದ್ದೆ ಮತ್ತು ಮೊಸರನ್ನ ಇವತ್ತು ಮಧ್ಯಾಹ್ನಕ್ಕೆ.
ಮುದ್ದೆ ರೆಡಿ ಮಾಡ್ತಾ ಇದ್ದಾರೆ, ಮೊಸರನ್ನ. ಓಕೆ, ಏನು ಅನ್ಸುತ್ತೆ ಸರ್ 7ನೇ ವರ್ಷದ ಸೇವೆ?
ಏನೋ ಪ್ರತಿ ವರ್ಷ ಜಾಸ್ತಿ ಜಾಸ್ತಿ ಆಗೇ ಬರ್ತಾಯಿದ್ದಾರೆ. ಏನೋ ನಮ್ಮ ಕೈಲಾಗಿದ್ದೊಂದು ಕಿಂಚಿತ್ತು ಮಾಡ್ತಾಯಿದ್ವಿ. ಏನೋ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ, ನಮ್ಮ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದದಿಂದ ಏನೋ ಒಂದು ನಾವು ಒಂದು ಸಣ್ಣ ಕಾಣಿಕೆಯಾಗಿ ಬರೋರಿಗೆ, ದಂದಿರೋ ನಿಜವಾಗ್ಲೂ ನಡ್ಕೊಬಂದು ದಂದಿರೋರ್ಗೆ ಏನೋ ಒಂದು ನಮಗೂ ಒಂದು ಅವಕಾಶ.
ಓಕೆ, ನೀವು ಇಂತಹದೊಂದು ಸೇವೆ ಮಾಡಲಿಕ್ಕೆ ಕಾರಣ ಏನು? ಯಾಕೆಂತಂದರೆ ಯಾವುದೊಂದೊಂದು ಹರಕೆ ಇರ್ಬೋದು, ಅಥವಾ ಆ ಟೈಮ್ನಲ್ಲಿ ನಿಮ್ಮದು ಎಲ್ಲ ಕೆಲಸ ಕಾರ್ಯಗಳನ್ನು ಮಂಜುನಾಥ ಸ್ವಾಮಿ ಈಡೇರಿಸಿದ್ದಿರ್ಬೋದು.
ಅದೇ ನಾವು ಒಂದು 8 ವರ್ಷಕ್ಕೆ ಮುಂಚೆ ನಾನು ಒಂದಿನ ರಾತ್ರಿ ಹೊತ್ತು ನಾವು ಯಾವಾಗಲೂ ಶಿವರಾತ್ರಿಗೆ ಅನ್ನದಾನ ಮಾಡ್ತಿದ್ವಿ, ಅಲ್ಲಿ ಅಕ್ಕಿ ಕೊಡ್ತಿದ್ವಿ.
ಹಾಂ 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 ಹಾಂ
ಅದೊಂದು ನಾವು ರಾತ್ರಿ ಹೊತ್ತು ಬಂದಾಗ ಇಲ್ಲೆಲ್ಲ ಜನ ನಡ್ಕೊಂಬರೋರು, ಅಲ್ಲೆಲ್ಲ ನೋಡಿದಾಗ ಏನೋ ನಮಗೊಂದು ಅವಕಾಶ, ಯಾರೋ ಸಣ್ಣದಾಗಿ ಮಾಡ್ತೀವಿ, ನಾವು ಒಂದು ಸಣ್ಣದಾಗಿ ಸ್ಟಾರ್ಟ್ ಮಾಡೋಣ ಅಂತೇಳಿ ಈಗ 7ನೇ ವರ್ಷದಲ್ಲಿ ಹಿಂದೆ 8 ವರ್ಷಕ್ಕೆ ಮುಂಚೆ ಬಂದಿದ್ದೆ. ಆ ಟೈಮಲ್ಲಿ ನೈಟಲ್ಲಿ ಹೋಗ್ಬೇಕಾದ್ರೆ ಒಂದು ಅಂದ್ಕೊಂಡೆ, ಅದು ಹಾಗೆ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ಹಾಗೆ ನಾವು ಅಲ್ಲಿಂದ ಮಾಡ್ಕೊಂಬಂದಿದ್ವಿ.
ಓಕೆ, ಬಹಳಷ್ಟು ಕೇಳ್ಪಟ್ಟಿದ್ದೀನಿ ನಿಮ್ಮ ಬಗ್ಗೆನೂ. ಮಂಜುನಾಥ ಸ್ವಾಮಿಯ ಹರಕೆಯಿಂದ ತುಂಬ ನಿಮ್ಮ ಈ ಬೇಡಿಕೆಗಳು ಈಡೇರಿವೆ ಅಂತ.
ಹೌದೌದು
ಎಷ್ಟು ಬೆಳವಣಿಗೆ ಆಗಿದೆ ಬದುಕಲ್ಲಿ?
ಹೌದು, ಬೆಳವಣಿಗೆ ಆಯ್ತಾನೇ ಇದೀವಿ ಸರ್ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ. ನಾನು 15 ದಿನಕ್ಕೆ ಒಂದ್ಸಲಿ ಬರ್ತೀನಿ, ತಿಂಗಳಿಗೆ 2 ಸಲ ಅಂತೂ ಬರ್ತೀವಿ.
ನಿಮ್ಗೆ 2 ಸಲ dharmasthala ಕ್ಕೆ, ಬೆಂಗಳೂರಿಂದ.
ಹೌದು ಹೌದು ಹೌದು
ಓಕೆ, ನಿಮ್ಮದೊಂದು ಕನ್ಸ್ಟ್ರಕ್ಷನ್ ಕಂಪನಿ ಶ್ರೀ ಮಂಜುನಾಥನ್ ಅಂತ ಇದೆ,
ಹೌದು, Shri Manjunatha Swamy builders and developers ಅದು.
ಡೆವಲಪರ್ಸ್ ಅಂತ.
ಹೌದು, ಅಲ್ಲಿ ಬೆಂಗಳೂರು ವರಾಯಿ ಬಿಲ್ಡಿಂಗ್ ಆ್ಯಂಡ್ ಡೆವಲಪರ್ಸ್ ಅಂತ ಲಕ್ಷ್ಮೀನರಸಿಂಹಸ್ವಾಮಿ ಸೋಮಕುಶರ್ ಮೊದಲಿದ್ದಿದ್ದು.
ಹಾಂ,
ಈಗ 2 ಹೊಸ ಕಂಪ್ನಿ ಮಾಡಿದ್ವಿ, ಈಗ 2 ವರ್ಷದಿಂದ ಆಚೆಗೆ.
2 ವರ್ಷದಿಂದ ಆಚೆಗೆ ಮಂಜುನಾಥ ಸ್ವಾಮಿ ಕೂಡ ಇದೆ.
ಹೌದು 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 ಹೌದು
ಓಕೆ, ಬಹಳ ವಿಶೇಷವಾದಂಥದ್ದು ಒಂದು ವ್ಯವಸ್ಥೆ. ಮತ್ತು ಈ ಇದರಲ್ಲಿ ಇಷ್ಟು ದೊಡ್ಡ ಸಂಖ್ಯೆಗೆ ಊಟ ಕೊಡುವಂತಹದ್ದು ನಿಮ್ಮಿಂದಲೇ ಆಗ್ತಾಯಿದೆ. ಬಹಳಷ್ಟು ನಿಮ್ಮಿಂದ ಪ್ರೇರಣೆ ಪಡೆದವರು ಕೂಡ ಇದ್ದಾರೆ.
ಹೌದು, ಏನೋ ಒಂದು ದೇವರ ಆಶೀರ್ವಾದ, ನಮ್ಮ ಮಂಜುನಾಥ ಸ್ವಾಮಿ ಆಶೀರ್ವಾದ, ನಮ್ಮ ದನಿಯವ್ರದ್ದು ಒಂದು ನಮಗೊಂದು ಸಣ್ಣ ಅವಕಾಶ, ಒಂದು ಸೇವೆ ಮಾಡೋಕ್ಕೆ ಕಿಂಚಿತ್ತು.
ಓಕೆ, ಧನ್ಯವಾದ. ನೋಡಿ ಏನೆಲ್ಲ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀವಿ. ಒಂದು ಅಲ್ಲಿಂದ ಬರೋದಾದರೆ ಊಟ, ಅನ್ನ ಸಾಂಬಾರು ಈಗ ಸರ್ವ್ ಮಾಡ್ತಾ ಇದೆ. ಅದ್ರ ಜೊತೆಗೆ ಮುದ್ದೆ ಆಗ್ತಾ ಇದೆ. ಅಲ್ಲಿಗೆ ಹೋಗೋಣ.
ಒಂಜಿ ಒಂಜಿ ಮೈತೊನ್ವೆ.
ಮುದ್ದೆ ಮಾಡ್ತಾ ಇದ್ದಾರೆ, ಮುದ್ದೆಗೆ ವ್ಯವಸ್ಥೆಗಳಾಗ್ತಾ ಇದ್ದಾವೆ. ಇನ್ನೊಂದು ಕೆಲವೇ ನಿಮಿಷಗಳ ಮುದ್ದೆ ಆಗಲಿಕ್ಕಿದೆ. ಅದ್ರ ಜೊತೆಗೆ ಉಪಹಾರ ಆಗಿದೆ. ಈಗ ಮಧ್ಯಾಹ್ನ ಊಟ ಟೈಮ್ ನಾವು ಇಲ್ಲಿಗೆ ಬಂದಿರುವಂತಹದ್ದು. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲರೂ ಬಂದಿಲ್ಲಿ ಸೇರಿರುವಂಥದ್ದು. ಭಕ್ತಾದಿಗಳು ಜೊತೆಗೆ ಒಂದು ಸ್ಥಳೀಯರು ಎಲ್ಲರೂ ಕೂಡ ಇವರಿಗೆ ಒಂದು ಸಾಥನ್ನು ನೀಡ್ತಾ ಇದ್ದಾರೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ 30-35 ಜನರ ತಂಡ ಬಂದು ಇಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಬಸವರಾಜ್ ಅವರ ನೇತೃತ್ವದಲ್ಲಿ. ಈ ಬಗ್ಗೆ ನಾವೊಂದಷ್ಟು ಯಾತ್ರಾರ್ಥಿಗಳನ್ನು ಮಾತನಾಡಿಸಬೇಕು. ನೋಡು ಅವ್ರು ಏನು ಹೇಳ್ತಾರೆ ಕೇಳುವ.
ನಾವು ಬೇಲೂರು.
ಬೇಲೂರು.
ಹೌದು.
ಎಷ್ಟು ದಿನ ಆಯಿತು ಹೊರಟು?
ನಾವು ಹೊರಟು 2 ದಿವಸ ಆಯ್ತು.
2 ದಿವಸ ಆಯಿತು.
ಹೌದು.
ಹೇಗಿದೆ ಇಲ್ಲೆಲ್ಲ ವ್ಯವಸ್ಥೆ?
ವ್ಯವಸ್ಥೆ ಎಲ್ಲ ಪರವಾಗಿಲ್ಲ ಸರ್, ಎಲ್ಲದೂ ವ್ಯವಸ್ಥೆ ಚೆನ್ನಾಗಿದೆ, ಯಾವುದೇ ಥರದ ತೊಂದರೆ ಇಲ್ಲ, ಒಳ್ಳೆ ಅನುಕೂಲ ಇದೆ.
ಹಾಂ, ತೊಂದರೆ ಇಲ್ಲ. ಓಕೆ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಮ್ಮದು ನಾವೀಗ ಮೂರನೇ ವರ್ಷದ್ದು.
ಮೂರನೇ ವರ್ಷ. ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಎಂತ ಹೆಸರು?
ಪುಷ್ಪ ಅಂತ.
ಏನು ಪಾದಯಾತ್ರೆಗೆ ಕಾರಣ ಏನು?
ಏನೋ ನಮ್ಗೆ ಖುಷಿ ಬತ್ತು ಸಹ ಬಂದವು ನಾವು.
ಖುಷಿ. ಮಂಜುನಾಥ ಸ್ವಾಮಿ ಸೇವೆ
ನಮಗೇನೆ ಒಳ್ಳೇದು ಮಾಡಿರಮ್ಮ, ನಮ್ಮ ಮಕ್ಕಳು ಮರಿಗೆಲ್ಲ ಒಳ್ಳೇದಾದರೆ ನಮ್ಗೆ
ಒಳ್ಳೇದಾಗಿದೆ,
ಅದಕ್ಕೆ ಬಂದೆ ನಾವು ಸರ್.
ಅದಕ್ಕೆ ಹೊರಟಿದ್ದೀರಿ. ಓಕೆ ಮೇಡಮ್ ನಮಸ್ತೆ. ಎಲ್ಲಿಂದ?
ಹಾಸನಿಂದ.
ಹಾಸನ. ಹೇಗೆ ಈ ಒಂದು ಪಾದಯಾತ್ರೆ ಕಾರಣ?
ತುಂಬ ಚೆನ್ನಾಗಿದೆ, ವಿಶೇಷ.
ಹಾಂ, ವಿಶೇಷ ಕಾರಣ ಏನು?
ದೇವ್ರ ಮೇಲಿರೋ ಭಕ್ತಿ, ನಂಬಿಕೆ.
ನಂಬಿಕೆ. ಏನಾದರೂ ಹರಕೆ?
ಒಳ್ಳೆಯದಾಗಿದೆ, ಒಳ್ಳೆಯದಾಗಿದೆ.
ಹಾಂ, ಒಳ್ಳೇದಾಗಿದೆ, ಅದಕ್ಕೆ ನಡೀತಾ ಇದ್ದೀರಿ. ಒಳ್ಳೇದಾಗಿದೆ, ಅದಕ್ಕೋಸ್ಕರ ಪಾದಯಾತ್ರೆ ಮಾಡ್ತಾ ಇದ್ದೇವೆ ಅಂತ. ಸರ್ ನಮಸ್ತೆ.
ಸರ್ ಹೇಳಿ.
ಏನು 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 ಹೇಳ್ತೀರಿ?
ನಮ್ಮ ಹೆಸರು ಯೋಗೇಶ್ ಅಂತ, ಹಾಸನಿಂದ ಬರ್ತಾಯಿರೋದು.
ಹಾಂ, ಯಾವುದು? ಓಕೆ, ಎಷ್ಟು ವರ್ಷದಿಂದ?
ಈಗ ಇದು 4ನೇ ವರ್ಷ.
4ನೇ ವರ್ಷ.
ಎಸ್
ಪಾದಯಾತ್ರೆ ಹೊರಡೋ ಮೊದಲು ನಿಮ್ಮದು ಕಾರ್ಯಕ್ರಮಗಳು ಏನೆಲ್ಲ ಇರ್ತದೆ, ಹೇಗೆ ನೀವು ವ್ರತಾಚರಣೆ ಮಾಡ್ತೀರಿ?
ಸರ್, ಅದೇ ಏನಿಲ್ಲ, ಮಟನ್ ಚಿಕನ್ ಅದೇನು ಬಿಟ್ಬಿಡ್ತೀವಿ ಒಂದು ವಾರ 15 ದಿನ ಇದ್ದಂಗೆ.
ಹಾಂ
ಏನಿಲ್ಲ, ಎಲ್ಲ ಚೆನ್ನಾಗಿರ್ತೀವ.
ಹಾಂ ಹಾಂ
ಮತ್ತು ಯಾವುದೇ ಇದಾಗಲಿ ಅಲ್ಲಿ ಇಲ್ಲಿ ಊಟ ಮಾಡೋದಾಗಲಿ ಅದು ಯಾವುದೂ ಇಲ್ಲ.
ಹಾಂ,
ಸೀದಾ ವ್ರತ ಇದ್ಬಿಟ್ಟು ಸೀದಾ ಬರೋದು ಅಷ್ಟೇ, ಸ್ನಾನ.
ಸೀದಾ ಬರೋದು.
ಹ್ಞೂ
ಓಕೆ, ನಿಮಗೆ ಹರಕೆಗಳು ಈಡೇರಿದ್ದುವಂಥದ್ದು ಏನಿಲ್ವಾ?
ಸರ್, ಆಗಿದೆ, ಒಂದು ಎರಡು ಕೆಲಸ ಆಗಿದೆ, ಅದರಿಂದ ಬರ್ತಾ ಇರೋದು. ಹ್ಞೂ ಹ್ಞೂ ಹೌದು.
ಅದರಿಂದನೇ ಬರ್ತಾ ಇರೋದು. ಅಜ್ಜ ನಮಸ್ತೆ.
ಓ ನಮಸ್ಕಾರ ಅಣ್ಣ, ನಾವು ಬೇಲೂರಣ್ಣ.
ಎಲ್ಲಿಂದ? ಬೇಲೂರು. ಎಷ್ಟು ದಿನ ಆಯ್ತು ಹೊರಟು?
ಹ್ಞೂ, ನಾನು ನಾವು 9 ವರ್ಷ ಆಯಿತು ಬರೋಕೆ ಹಿಡ್ದು.
ಹಾಂ ಹಾಂ,
ಇವಾಗ ಮೊನ್ನೆ ಭಾನುವಾರ ಹೊರಟೋಣ. ಹಾಂ, ಭಾನುವಾರ ಹೊರಟು.
ಭಾನುವಾರ ಹೊರಟ್ರಿ. ಈಗ 9 ವರ್ಷದಿಂದ ಬರ್ತಾ ಇದ್ದೀರಿ, ಕಾರಣ ಏನು?
ಹೌದು ಹೌದು ಸ್ವಾಮಿ, ದೇವರು ಒಳ್ಳೇದು ಮಾಡಿದಾನೆ ಸ್ವಾಮಿ ನಮಗೆ.
ಮಾಡಿದ್ದಾನೆ.
ಹೌದು ಹೌದು ಸ್ವಾಮಿ, ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಿದ್ದಾರೆ.
ಓಕೆ, ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಿದ್ದಾರೆ.
ಹೌದು ಹೌದು ಸ್ವಾಮಿ.
ನೀವು ಹರಕೆ ಕಟ್ಕೊಂಡಿದ್ದೀರಿ?
ಏನು ಹರಕೆ ಇಲ್ಲ ಸ್ವಾಮಿ, ನಮಗೆ ಒಳ್ಳೇದಾದ್ರೆ ಸಾಕು ಅಂತ ಮಾಡಿದ್ದು.
ಹಾಂ ಹಾಂ, ಒಳ್ಳೇದಾಗಿದೆ.
ಮನೆಗೆ ಮಾಡ್ತಾಯಿದ್ದೀವಿ, ಒಳ್ಳೇದಾಗಿದೆ ಸ್ವಾಮಿ, ನಮಗೆ ಒಳ್ಳೇದಾಗಿದೆ. ಮಗಳ ಮದುವೆ ಆಯಿತು, ಒಳ್ಳೇದಾಗಿದೆ ಸ್ವಾಮಿ. ಹೌದು ಹೌದು ಸ್ವಾಮಿ.
ಓಕೆ, ನೋಡಿ ನಮಗೆ ಒಳ್ಳೇದಾಗಿದೆ, ಮಂಜುನಾಥ ಸ್ವಾಮಿ ನಮ್ಮನ್ನು ಒಳ್ಳೇದು ಮಾಡಿದ್ದಾನೆ, ಅದಕ್ಕೋಸ್ಕರ ಬರ್ತಾ ಇದ್ದೀವಿ ಅನ್ನುವಂಥದ್ದು. ಬಹಳ ಮುಖ್ಯವಾಗಿ ಯಂಗ್ಸ್ಟರ್ಸ್ ಬರ್ತಾ ಇದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲರೂ ಬರ್ತಾರೆ. ನಮಸ್ತೆ, ಏನು ಹೆಸರು?
ನಮಸ್ತೆ. ಧನಲಕ್ಷ್ಮಿ.
ನೀವು ಪಾದಯಾತ್ರೆ ಬರಲಿಕ್ಕೆ ಕಾರಣ ಏನು?
ಕಾರಣ ಹರಕೆ ಇತ್ತು, ಅದಕ್ಕೆ ಬರ್ತಿದ್ದೀನಿ.
ಏನು ಹೇಳ್ಬೋದಾ?
ಇಲ್ಲ.
ಹೇಳಂಗಿಲ್ಲ. ಈಡೇರಿದೆ, ಹರಕೆ ಕಟ್ಕೊಂಡು ಬರ್ತಾ ಇದ್ದೀರಿ.
ಇನ್ನ ಇಲ್ಲ ಈಗ. ಹಾಂ, ಹೌದು.
ಹಾಂ, ಖುಷಿ ಆಗ್ತದೆ. ಎಲ್ಲಿಂದ?
ಅದುದ್ದು ಹಾಸನ ಹತ್ರ.
ಹಾಸನ. ಹೇಗಾಯಿತು ಇಲ್ಲಿ ತನಕ ಜರ್ನಿ? ಫಸ್ಟ್ ಟೈಮ್ ಬರ್ತಿರೋದಾ?
ಹಾಂ, ಫಸ್ಟ್ ಟೈಮ್.
ಹೇಗಾಯಿತು ಜರ್ನಿ?
ಚೆನ್ನಾಗಾಯಿತು.
ಚೆನ್ನಾಗಾಯಿತು. ಸುಸ್ತಾಯ್ತಾ?
ಹಾಂ, ಸ್ವಲ್ಪ ಸುಸ್ತಾಯಿತು.
ಸುಸ್ತಾಯಿತು.
ಹಾಂ,
ಓಕೆ, ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ ಮೇಡಮ್, ಎಲ್ಲಿಂದ?
ಸರ್, ಹಾಸನಿಂದ.
ಹಾಸನಿಂದ. ಎಷ್ಟು ವರ್ಷ ಆಯಿತು ಇಲ್ಲಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿ?
ಇದು 5ನೇ ವರ್ಷ.
5ನೇ ವರ್ಷ. ಏನು ಹೇಳ್ತೀರಿ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಞೂ,
ಎಷ್ಟು ದಿನ ಆಯಿತು ಹೊರಟು?
3 ಡೇಸ್ ಆಯಿತು.
ಏನು ಕಾರಣ ನೀವು ಹೀಗೆ ಒಂದು ಹೊರಡಲಿಕ್ಕೆ ಅಥವಾ ನೀವು ಫಸ್ಟ್ ಸ್ಟಾರ್ಟ್ ಮಾಡೋದಕ್ಕೆ?
ಮುಂಚೆ ನಮ್ಮ ಅತ್ತೆ ಮಾವ ಎಲ್ಲ ಬರ್ತಾಯಿದ್ರು. ಅವರು 15-20 ವರ್ಷದಿಂದ ಬರ್ತಾಯಿದ್ರು.
ಹಾಂ ಹಾಂ
ಅವ್ರು ಇದನ್ನ ನಾವು ಕಂಟಿನ್ಯೂ ಮಾಡ್ತಿದ್ವಿ. ಬಂದಾಗಿಂದ ಒಳ್ಳೇದಾಗಿದೆ, ಬಂದಾಗಿಂದ ಒಳ್ಳೇದಾಗಿದೆ.
ಹಾಂ ಹಾಂ
ನಾವು ಸ್ವಲ್ಪ ಎಲ್ಲ ಮನೆ ಕಡೆ ಎಲ್ಲ ಚೆನ್ನಾಗಾಗಿದೆ, ಅದಕ್ಕೋಸ್ಕರ ಬರ್ತಿದ್ದೀವಿ.
ಹಾಂ ಬರ್ತಿದ್ದೀರಿ. ಯಂಗ್ಸ್ಟರ್ಸ್ ತುಂಬ ಜನ ಬರ್ತಾ ಇದ್ದಾರೆ ಮೇಡಮ್.
ಹೌದು, ಎಲ್ಲರೂ ಈಗ ಎಲ್ಲರೂ ಗೊತ್ತಾಗಿದೆ ಜನಕ್ಕೆಲ್ಲ, ಸುಮಾರು ಜನ ಬರ್ತಾ ಇದ್ದಾರೆ.
ಓಕೆ,
ಹಾಂ,
ಒಳ್ಳೇದಾಗ್ಬೇಕು ಅನ್ನೋದು.
ಏನಮ್ಮ?
ಇರೋರ್ಗು ಎಲ್ಲರಿಗೂ ಒಳ್ಳೇದಾಗ್ಬೇಕು ಅಂತ ಸಹ ಬರೋದು.
ಎಲ್ಲರಿಗೂ ಒಳ್ಳೇದಾಗಬೇಕಂತ.
ನಮಗೂ ಇಮ್ಡಿ ನೋವಿತ್ತು, ಇಲ್ಲಿಗೆ ವರ್ಷದಲ್ಲ ಹಂಗೆ ಅನ್ಕೊಂಡಿದ್ದು.
ಏನೇನೇನು ಏನಿತ್ತು?
ಇಮ್ಡಿ ನೋವಿತ್ತು, ಊಟಕ್ಕೆ ವರ್ಷ ನಾವು ಹಂಗೆ ಅನ್ಕೊಂಡು ಹುಷಾರಾಗ್ಬಿಟ್ರೆ ಬರ್ತೀನಿ ಕಣಪ್ಪ, ನಡ್ಕೊಂಡು ಪಾದ ಎಳ್ಕೊಂಡ.
ಹಾಂ, ನಿಮ್ದು ನೋವು ಗುಣ ಆಗಿದೆ, ಅದಕ್ಕೆ ಬರ್ತಾ ಇದ್ದೀರಿ.
ಇಲ್ಲ, ಫುಲ್ ಹುಷಾರಿಲ್ಲ, ಚೆನ್ನಾಗಿತ್ತು, ಈಗ ಚೆನ್ನಾಗಿ ಹೋಗೈತೆ ಮಾಮೂಲಿ.
ಸುಸ್ತಾಗ್ತದೆ ಮೇಡಮ್ ಬರುವಾಗ?
ಏನಿಲ್ಲ ಸರ್, ಸ್ವಲ್ಪ ಸ್ಟಾರ್ಟಿಂಗ್ ಡೇ ಸ್ವಲ್ಪ ಮಾಮೂಲಿ, ಇನ್ನು ಇದಿರಲ್ವಲ್ಲ, ಪಿಕಪ್ ಇರಲ್ವಲ್ಲ, ಆಮೇಲೆ ನೆಕ್ಸ್ಟ್ ಡೇಯಿಂದ ನಾರ್ಮಲ್ ಆಗತ್ತೆ.
ನಾರ್ಮಲ್ ಆಗಿ.
ಹಾಂ, ರಾಗಮಾಲ.
ಏನು ಹೆಸರು ನಿಮ್ಮದು? Okay, thank you sir. ಭಕ್ತಾದಿಗಳೆಲ್ಲರೂ ಕೂಡ ಬಹಳ ನಿಮ್ಮ ಸೇವೆಯನ್ನು ಮೆಚ್ಕೊಂತಿದ್ದಾರೆ, ಬಹಳ ಖುಷಿಯಾಗಿ ಊಟ ಸೇವನೆ ಮಾಡ್ತಿದ್ದಾರೆ. ಎಷ್ಟು ಸಂತಸ ಆಗ್ತದೆ
ಸರ್? ತುಂಬ ಸಂತೋಷ ಆಗುತ್ತೆ ಸರ್.
ಮನೆಯಲ್ಲಿ? ಏನು ಹೇಳ್ತಾರೆ ಸರ್ ಈ ಸೇವೆ ಬಗ್ಗೆ?
ಮನೆಯಲ್ಲಿ ಎಲ್ಲರೂ ಅವತ್ತಿಂದನೂ ಮಾಡ್ಕೊಂಬಂದಿದ್ರು ನಮ್ಮ ತಾತ ತಂದೆಯವರು. ನಮಗೊಂದು ಒಂದು ಅನುದಾನದಲ್ಲಿ ಒಂದು ಈ ಸೇವೆ.
ಇದು ಇವರ ಒಂದು ನಿಷ್ಕಲ್ಮಶವಾದಂಥ ಸೇವೆ ಜೊತೆಗೆ ಬರುವಂತಹ ಭಕ್ತಾದಿಗಳನ್ನು ಬಹಳ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿ ಅವರಿಗೆ ಊಟ ಕೊಟ್ಟು, ಅವರಿಗೆ ಬೇಕಾದಂತಹ ತಂಪಾದ ಪಾನೀಯವನ್ನು ಕೊಟ್ಟು, ಜೊತೆಗೆ ಉಪಹಾರವನ್ನು ಕೊಟ್ಟು ಸತ್ಕರಿಸ್ತಾ ಇದ್ದಾರೆ. ಈ ಮೂಲಕ ಶ್ರೀ ಮಂಜುನಾಥನ ಸೇವೆಯನ್ನು ನಿರಂತರವಾಗಿ 7 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ವರ್ಷದಿಂದ ವರ್ಷಕ್ಕೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದ್ರೂ ಕೂಡ ಅದೇ ರೀತಿಯಾಗಿ ಇವರು ಕೊಡುವಂಥ ಆಹಾರದ ಸಂಖ್ಯೆಯನ್ನು ಕೂಡ ಏರಿಸ್ತಾ ಇದ್ದಾರೆ. ಈ ಬಾರಿಯೂ ಕೂಡ 15,000 ರಿಂದ 20,000ದಷ್ಟು ಜನರಿಗೆ ಊಟದ ವ್ಯವಸ್ಥೆ, ಫಲಾಹಾರದ ವ್ಯವಸ್ಥೆ, ಉಪಹಾರದ ವ್ಯವಸ್ಥೆಯನ್ನು ಮಾಡಿದ್ದಾರೆ ಬಸವರಾಜರು. ಇದು ಬೆಂಗಳೂರಿನ ಬೇರೆ ಬೇರೆ ಕಡೆಯಿಂದ ಬರ್ತಿರುವಂಥ ಪಾದಯಾತ್ರೆಗಳಿಗೆ ಒಂದು ಸೂಚನೆಯನ್ನು ಕೊಡ್ತೀವಿ ಅಂದರೆ, charmadi ಘಾಟ್ ಇಳಿದ ಕೂಡಲೇ ಮೊಟ್ಟ ಮೊದಲನೇದಾಗಿ ಸಿಗುವುದು ಇವ್ರದ್ದು ಟೆಂಟ್. ಇಲ್ಲಿಗೆ ಬಂದು ತಾವು ಊಟೋಪಚಾರಗಳನ್ನು ಸ್ವೀಕಾರ ಮಾಡ್ಬೋದು. 25ನೇ ತಾರೀಕಿನ ತನಕ ಈ ಸೇವೆ ಲಭ್ಯ ಇದೆ. ನಿಶಾನ್ ಬಂಗೇರ ಜೊತೆಗೆ damodardondole, Suddi News, Charmadi.